ನೋಡ್ರಿ, ಇದು ನಾವು ಇರೋ ಹೋಟೆಲು ಇಲ್ಲಿ ಮಹಾನಂದಿದಾಗ ಎ ಪಿ ಟೂರಿಸಮ್ದು. ಪರವಾಗಿಲ್ಲ, ಚಲೋ ಅದ. ಸ್ವಲ್ಪ ಬೇರೆಗೆಲ್ಲ ಕಂಪೇರ್ ಮಾಡಿದ್ರೆ ಇಲ್ಲಿ ಛತ್ರಗಳು ಆ ಟೈಪು ಎಲ್ಲ ಅವ. ಇಲ್ಲಾಂದ್ರೆ ನಾವು ಮತ್ತೆ ಮಹಾನಂದಿ ನಂದೆಲ್ಲಾಗ ಅಲ್ಲಿ ಇಲ್ಲಿ ಇದು ಬರಬೇಕು. ಇವತ್ತು ಫುಲ್ಲು ರಶ್ ಅದ ಕಾರ್ತಿಕ್ ಪೌರ್ಣಮಿದು. ಮೂರು ಸಾರಿ ಮೂರು ನಾಲ್ಕು ಸಾರಿ ಆಯ್ತು ನಾ ಬರ್ಲತ್ತು. ಕೆಲ್ಸದ ಮೇಲೆ ಅಂತೇಳಿ ಬರ್ತೀವಿ. ನಮ್ಮ ಜೊತೆಗಿದ್ದವ್ರು ಇವರು ಸ್ವಲ್ಪ ಭಕ್ತಿ ಅದು ಜಾಸ್ತಿ ಅದ, ಹಿಂಗಾಗಿ ದೇವಸ್ಥಾನ ದೇವಸ್ಥಾನ ತಿರ್ಗಾಡಕ್ಕೆ ಅವಕಾಶ ಸಿಕ್ಕತ್ತು. ಆ ಒಂದು ಇದರಿಂದ ಪುಣ್ಯದ ಕೆಲಸ, ದೇವ್ರ ದರ್ಶನ ಆಲತ್ತದ. ಗೌರಿ ಹುಣ್ಣಿ ಈ ಕಡೆ ಒಂದು ಇದೇನಂದ್ರೆ ಎಲ್ಲರೂ ಬಂದು ದೀಪ ಹಚ್ಚಿ ಮಾಡಿ ಇದು ಮಾಡ್ಲತ್ತಾರ. ಇಲ್ಲಿ ಗುಡಿಗೆ ಹೋಗೋದು ಬೇಕಂತಂದ್ರೆ ಇದು ಮೇನ್ ಎಂಟ್ರೆನ್ಸು. ಇಲ್ಲಿ ಒಂದೇನು ಅಂತಂದ್ರೆ ಅಲ್ಲಿ ಇದ್ರಾಗ ಮೂರು ದರ್ಶನಗಳದಾವ, ಮೂರು ನಾಲ್ಕು ಟೈಪು. ಒಂದು ನಾರ್ಮಲ್ ದರ್ಶನ, ದೊಡ್ಡ ಲೈನಿಗೆ ನಿಂತು ಮಾಡಿ ಅಷ್ಟೊತ್ತು ನಿಂತು ಹೋಗ್ಬೇಕು. ಇಲ್ಲ ಅಂತಂದ್ರೆ ಒಂದು ಶೀಘ್ರ ದರ್ಶನ ಐವತ್ತು ರೂಪಾಯಿ ಟಿಕೆಟ್ ಅಂತ ಪರಿ ಏನು ವ್ಯತ್ಯಾಸ ಇರಲ್ಲ, ಸ್ವಲ್ಪ ಲೈನ್ನಾಗ ಡಿಫ್ರೆನ್ಸ್ ಆಗ್ತದೆ. ಅದು ಬಿಟ್ಟರೆ ಇನ್ನೊಂದು ಸ್ಪರ್ಶ ದರ್ಶನ ನೂರ ಐವತ್ತು ರೂಪಾಯಿ. ಅದು ಬಿಟ್ಟರೆ ಇನ್ನೊಂದು ಐದುನೂರು ರೂಪಾಯಿ ಜಲ ಅಭಿಷೇಕಮ್ ಮಾಡೋರಿಗೆ ಅದಕ್ಕೆ ಹೆಂಗೆ ಕ ಬಿಡ್ತಾರೆ. ಇನ್ನೊಂದು ಏನಂದ್ರೆ ಇಲ್ಲಿ ಒಳಗೆ ಇನ್ನೊಂದು ದೇವಿ ಗುಡಿ ಅದ, ಅಲ್ಲಿನೂ ಕುಂಕುಮಾರ್ಚನೆ ಅದು ಎಲ್ಲ ಮಾಡಿಸ್ಲಕ್ಕ ಅದು ಎಲ್ಲ ಸ್ವಲ್ಪ ಡಿಫ್ರೆಂಟ್ ಚಾರ್ಜ್ ಇರ್ತದೆ. ಹಿಂಗಾಗಿ ಅದು ಇನ್ನೊಂದು ಸ್ಪರ್ಶ ದರ್ಶನಕ್ಕೆ ಹೋಗ್ಬೇಕಿತ್ತು ಅಂತಂದ್ರೆ ಯಾವ ಬೇಕು ಅನ್ನೋರು ಲುಂಗಿ ಅದು ಬರಬೇಕು, ಗಂಡು ಮಕ್ಳು ಬನಿಯನ್ ಹಂಗೆ ಬರ್ತದ. ಸೊ ಯಾರು ದರ್ಶನ ಮಾಡೋರಿಗೆ ದರ್ಶನ ಮಾಡ್ಬೇಕು ಕಂಪಲ್ಸರಿ ಲುಂಗಿ. ಅದು ಇನ್ನೊಂದಂದ್ರೆ ಇಲ್ಲಿ ಲುಂಗಿ ಮೇಲೂ ಸಿಗ್ತಾವ ಅಡಿಗೆದಾಗ, ಇಲ್ಲಿ ಬಾಡಿಗೆಗೂ ಸಿಗ್ತಾವ. ಇಲ್ಲೆಲ್ಲ ಲುಂಗಿ ಖರೀದಿನೂ ಮಾಡ್ಬೋದು, ಇದನ್ನು ಮಾಡ್ಬೋದು. ಅದಾದ್ಮೇಲೆ ಇಲ್ಲೆಲ್ಲ ಪೂಜಾ ಸಾಮಗ್ರಿಗಳು ಅದು ಎಲ್ಲ ಇದು ಮಾಡ್ಲಕ್ಕ ತೆಂಗಿನಕಾಯಿ ಹೂವು ಅದು ಈ ಥರದ್ದು ಇಲ್ಲಿ ಟಿಕೆಟ್ ಕೌಂಟ್ರು. ಆಮೇಲೆ ಒಳಗಡೆ ಹೋದ್ಮೇಲೆ ದರ್ಶನ, ದರ್ಶನ ಆದ್ಮೇಲೆ ಹಂಗೆ ಹೊರಗೆ ಬರ್ಬೇಕಾದ್ರೆ ನಿಮಗೆ ಲಡ್ಡು ಪ್ರಸಾದ, ಹುಲಿಹಾರ ಪ್ರಸಾದ ಈ ಥರ ಎಲ್ಲ ಸಿಗ್ತದ, ಅದನ್ನೆಲ್ಲ ತೊಗೊಂಡು ಬರ್ಬೋದು. ಸೊ ಇದು ಬಿಟ್ಟರೆ ಇದು ಒಂದು ಎಕ್ಸಿಟ್ ಹೊರಗಡೆ ಎಲ್ಲ ಬಂದವರಿಗೆ, ಯಾತ್ರಿಗಳಿಗೆ, ಭಕ್ತಾದಿಗಳಿಗೆಲ್ಲ ಈ ಕಡೆ ಎಲ್ಲ ಇದು ಇರುತ್ತೆ. ಸೊ ಇದು ಆದ್ಮೇಲೆ ಬೇಕಾದ್ರೆ ನೋಡೋಕಂತಂದ್ರೆ ಇಲ್ಲಿ ಸುತ್ತಮುತ್ತ ನವನಂದಿ ಇದಕ್ಕೆಲ್ಲ ಹೋಗಿ ಬರ್ಬೋದು. ಈಗ ನನ್ನ ನಂದು ಏನಂತಂದ್ರೆ ಒಳಗೆ ಮೊಬೈಲ್ ಒಯ್ಲಕ್ಕೆ ಬಿಡಂಗಿಲ್ಲ. ಒಳಗೆ ಇನ್ನೊಂದು ಏನಂತಂದ್ರೆ ಬೆಳಗ್ಗೆನೂ ಹೇಳಿನ, ಇದಕ್ಕಿಂತ ಮುಂಚೆನೂ ಒಂದು ಸಾರಿ ತೋರಿಸಿದ್ದೆ.
ಒಳಗೇನಂತಂದ್ರೆ ಮೇನ್ ಒಂದು ನೀರಿನ ಮೂಲ ಅದ, ಝರಿ. ಅದು ಎಲ್ಲಿಂದ ಬರ್ತದ ಅದು ಯಾರಿಗೂ ಗೊತ್ತಿಲ್ಲ. ಆ ಒಂದು ಮೇನ್ ಬಾವಿಯಿಂದ ಝರಿಯಿಂದ ಹೊರಗಡೆ ಇನ್ನೂ ಎರಡು ಬಾವಿ ಅದಾವ ನಮ್ಮಲ್ಲಿ. ಈಗ ನಮ್ಮಲ್ಲೂ ಚಿತ್ತಾಪುರದಾಗ ಒಂದು ನಂದಿ ಬಾವಿ ಅಂತೇಳಿ ಏನದ ಹಂಗೆ, ಅದ್ರಾಗ ಹೆಂಗೆ ನೀರು ಬರ್ತಾವ ಇಲ್ಲಿನೂ ಬರ್ತಾವ. ಅದಾದ್ಮೇಲೆ ಸ್ವಲ್ಪ ನೀರು ಹೊರಗೆ ಹೋಗೆಲ್ಲ ಪೂರಾ ಕಾಲುವೆಗೆ ಅದೆಲ್ಲ ಹೋಗ್ತಾವ ಸುತ್ತಮುತ್ತ ನೀ ಇದಕ್ಕೆಲ್ಲ. ಸೊ ಜನ ಬಂದು ಅದ್ರಾಗೆಲ್ಲ ಸ್ನಾನ ಅದು ಮಾಡ್ತಾರೆ, ಇದು ಮಾಡ್ತಾರೆ. ಸೊ ಹಾಗೆಲ್ಲ ಅದ. ಸೊ ಇದು ದೇವಸ್ಥಾನ. ಸುತ್ತಮುತ್ತ ಗುಡ್ಡಗಾಡು ಪ್ರದೇಶ. ಅಲ್ಲಿ ಒಂದು ಟಿ ಟಿ ಡಿ ತಿರುಮಲ ಇದ್ರದ್ದು ಒಂದು ಅದ್ರ ಒಂದು ಮೂವತ್ತು ರೂಮಿಂದು ಚ ಇದು ಅದ ಛತ್ರ, ಅಲ್ಲಿ ಬುಕ್ ಮಾಡ್ಕೋಬೋದು. ಇಲ್ಲಾಂದ್ರೆ ಇಲ್ಲಿ ನೋಡ್ರಿ, ಇದು ಗುಡಿ ಪೂರ್ತಿ ದೊಡ್ಡದದ ಆವರಣ. ಇವತ್ತೆಲ್ಲ ಫುಲ್ ರಶ್ ಅದ. ಇಲ್ಲಿ ಒಂದು ವೇಳೆ ಏನಾದರೂ ಪ್ರಸಾದಕ್ಕೆ ಅದಕ್ಕೆ ಆ ಥರದ್ದೆಲ್ಲ ಏನಾದರೂ ಬೇಕಾದ್ರೆ ಇಲ್ಲೊಂದಿಷ್ಟು ಶಾಪ್ಗಳದಾವೆ ಎಲ್ಲ ಗುಡಿ ಪಕ್ಕದಲ್ಲಿ. ಅದು ಬಿಟ್ಟರೆ ಇಲ್ಲಿಂದ ಇದು ರಥೋತ್ಸವ ಟೈಮ್ನಾಗ ರಥ ಇರೋದು ಇದೊಂದು ಜಾಗ ಅದ. ಇದು ನಂದಿ. ಅದು ಬಿಟ್ಟರೆ ಇದೆಲ್ಲ ಅಲ್ಲಿ ಒಂದು ದೂರ ಒಂದು ಬ್ರಾಹ್ಮಣ ಇದು ಅದ ಟೆಂಪಲ್, ಇದು ಛತ್ರ. ಅದು ಬಿಟ್ಟು ಒಂದೇ ಒಂದು ಹೋಟೆಲ್ ಅದ, ಹೋಟೆಲ್ ಅನ್ನಪೂರ್ಣ. ತಿನ್ಲಕ್ಕೆ ಇಲ್ಲಿ ಬಿಟ್ಟರೆ ಮತ್ತು ಈ ಥರ ಇದ್ರಾಗ ಈ ಎಪಿ ಟೂರಿಸಮ್ ಇದ್ರಾಗ ಮಾತ್ರ ಸಿಗ್ತದ. ಜನ ನೋಡ್ರಿ ಫುಲ್ ಎಲ್ಲ ರಶ್. ಇಲ್ಲಿ ನೋಡ್ರಿ ಇದೊಂದು ಮ್ಯಾಪ್ ಅದ, ಶಿವ ಮಹಾನಂದೀಶ್ವರ ಸ್ವಾಮಿ ದೇವಸ್ಥಾನ. ಆ, ಇಲ್ಲಿ ಒಂಬತ್ತು ನಂದಿ ಇದು ಅದಾವ. ಒಂದು ಪ್ರಥಮ ನಂದಿ ಅಂತ ದೇವಸ್ಥಾನ, ಇದು ನಂದ್ಯಾಲ ಒಳಗದ. ನಾಗನಂದಿ ಎರಡನೇದು, ಇದು ಅಲ್ಲೇ ಅದ. ಸೋಮನಂದಿ ಅಂತೇಳಿ ಮೂರನೇದು, ಇದನ್ನು ಎಲ್ಲ ನಂದ್ಯಾಲದಾಗ ಅವ ಇವು ಮೂರು. ಆಮೇಲೆ ಶಿವನಂದಿ, ಆ, ಕೃಷ್ಣನಂದಿ ಅಂಥೇಳಿ ಇವೆರಡು ಸ್ವಲ್ಪ ಊರು ಒಳಗೆ ಸ್ವಲ್ಪ ಕಾಡು ಮಧ್ಯದಾಗ ಅದಾವ. ಇವೆಲ್ಲ ನಾ ಈಗ ಹೋಗ್ತೀನಿ ಮುಂದೆ, ಅದೆಲ್ಲ ನಿಮಗೆ ನಾ ಆ, ತೋರಿಸ್ತೀನಿ ಅದ್ರಾಗ. ಇನ್ನೊಂದು ಗರುಡ ನಂದಿ ಅಂತೇಳಿ ಅಂತಂದ್ರೆ ಇದು ಇಲ್ಲಿಂದನೇ ಇಲ್ಲೇ ಜಸ್ಟ್ ಹೊರಗೆ ಬರ್ತದೆ ಮೇನ್ ರೋಡಿಗೆ ಹೋಗೋ ಟೈಮ್ನಾಗೆ. ಅದು ಒಂದು ಗರುಡ ನಂದಿ. ಮಹಾನಂದಿ ಮೇನ್ ಟೆಂಪಲು. ವಿನಾಯಕ ನಂದಿ ಅಂತೇಳಿ ಅಂತಂದ್ರೆ ಅಲ್ಲೇ ಅದನ್ನು ಒಳಗದ, ಮೊಬೈಲ್ ತೊಗೊಂಡು ಹೋಗೋಕೆ ಅಲೋ ಇಲ್ಲ, ಅಲ್ಲಿ ತೋರ್ಸಪ್ಲೇ ಇಲ್ಲ. ಮತ್ತು ಇನ್ನೊಂದು ಸೂರ್ಯನಂದಿ ಅಂದ್ರೆ ಇಲ್ಲೇ ಊರಿನಿಂದ ಬರುವಾಗ ಇದು ಒಂದು ಪ್ರಥಮ ನಂದಿ, ನಾಗನಂದಿ, ಆ, ಸೋಮನಂದಿ, ಶಿವನಂದಿ, ಇದು ಲಾಸ್ಟಿಗೆ ಹೋಗೋ ಟೈಮ್ನಾಗ ಸೂರ್ಯನಂದಿ. ಬಟ್ ಅದು ನಾವು ಈಗ ಇಲ್ಲೇ ಇದ್ದೀವಿ, ಹಿಂಗಾಗಿ ಲಾಸ್ಟಿಗೆ ಹೋಗ್ಲಿಕ್ಕಾಗಲ್ಲ. ಇದೆಲ್ಲ ಏನು ಇರಲಿಲ್ಲ, ಇವತ್ತು ಹುಣ್ಣಿಮೆ, ಇಲ್ಲಿ ತಿನ್ನೋಕೆ ಇದು ಒಂದೇ ಹೋಟ್ಲ್ ಇರೋದು. ನವನಂದಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಅದಲ್ಲದೆ ಇವತ್ತು ಪೌರ್ಣಮಿ ದಿವಸ ಇಲ್ಲಿ ನಂದ್ಯಾಲ ಊರಿಂದ ಸಾವಿರಾರು ಜನ ನಡ್ಕೊಂಡು ಬಂದು ದರ್ಶನಕ್ಕೆ ಬರ್ತಾರಂತ. ಮಧ್ಯಾಹ್ನದ ಟೈಮ್ನಾಗ ಫುಲ್ ರಶ್ ಇರ್ತದ ಅಂತೇಳಿ ಹೇಳಿದ್ರು. ಅದಕ್ಕೆ ನಾವು ಬೆಳಗ್ಗೆ ಎದ್ದು ದರ್ಶನ ಮಾಡಿ ನೆಕ್ಸ್ಟ್ ನವನಂದಿ ದರ್ಶನಕ್ಕೆ ಹೊಂಟೀವಿ. ನಮ್ಮ ಸಾಹೇಬ್ರು ಅದಾರ ಒಬ್ರು ಹಿಂದೆ, ಫುಲ್ ಭಕ್ತಿ ಇವತ್ತು. ಆದ್ರೆ ಒಂದನ್ನು ಹೇಳಿದ ಮಾತು ಕೇಳಂಗಿಲ್ಲ ಅವರು. ನಿಮ್ಮ ಬಗ್ಗೆನೇ ಹೇಳತ್ತೀನಿ ಸರ್. ಹ್ಞೂ ಕಳೆದ ಬಾರಿ ಬಂದಾಗಲೂ ನಾ ಗುಡಿ ತೋರಿಸಿದ್ದೆ. ಇವತ್ತು ಬೇರೆ ಇಲ್ಲಿ ಸುತ್ತಮುತ್ತ ಇರೋದು ಎಲ್ಲ ನೋಡಕ್ಕೆ ಹೊಂಟೀವಿ, ಟೈಮ್ ಅದ. ಎಲ್ಲ ಏನು ಬಾಳೆ ತೋಟ ಇದೆಲ್ಲ ಕಾಣಿಸ್ತಾವಲ್ರಿ. ಇಲ್ಲಿ ಮಹಾನಂದಿದಾಗ ಎರಡು ಬಾವಿಗಳು ಅದಾವ. ಆ ಬಾವಿಗಳದಿಂದ ನೀರು ಏನು ಬರ್ತಾವ ಅದೇ ನೀರು ಪೂರ್ತಿ ಎಲ್ಲ ಕಾಲುವೆಗಳಿಗೆ ಹೋಗ್ಬಿಟ್ಟು ಈ ಸುತ್ತಮುತ್ತ ಇರೋರೆಲ್ಲ ಬರೀ ಅದರಲ್ಲಿಂದನೇ ಅದೇ ನೀರಿಂದನೇ ವ್ಯವಸಾಯ ಮಾಡೋದು. ಬಾಳೆಹಣ್ಣು ಇದೆಲ್ಲ ಏನೂ ಕೆಮಿಕಲ್ ಅದು ಏನೂ ಇರಲಾರ್ದೆ ನ್ಯಾಚುರಲ್ ರೀತಿಯಿಂದ ಬೆಳೆಸ್ತಾರೆ ಇಲ್ಲಿ. ನೋಡಿ, ಇವತ್ತೆಲ್ಲ ಪಾದಯಾತ್ರೆಗೆ ಬರ್ತಾ ಇದ್ದಾರಲ್ಲ ಜನ, ಅವ್ರ ಸಲುವಾಗಿ ಇಲ್ಲೆಲ್ಲ ವ್ಯವಸ್ಥೆಗಳು ಮಾಡಿದ್ದಾರೆ. ಊಟ, ತಿಂಡಿ, ಟಿಫನ್ನು ಅದು ಆ ಥರ ಭಕ್ತಾದಿಗಳಿಗೆಲ್ಲ. ಇಲ್ಲಿ ನಂದ್ಯಾಲ್ಗೆ ಹೋಗ್ಲತ್ತೀವಿ. ಇನ್ನೊಂದೇನೆಂದ್ರೆ ಇಲ್ಲಿ ನಂದ್ಯಾಲ್ನಿಂದ ಇದು ಒಂದು ಹದಿನೈದು ಕಿಲೋಮೀಟ್ರ್ ಆಗ್ತದೆ ಮಹಾನಂದಿ. ನಮ್ಮ ಕಡೆಯಿಂದೆಲ್ಲ ಭಾಳ ಜನ ಬರ್ತಾರ ಹೋಗ್ತಾರ, ಶ್ರೀಶೈಲ, ಮಂತ್ರಾಲಯ, ಮಹಾನಂದಿ ಅಂತೇಳೆಲ್ಲ. ಆದ್ರೆ ಯಾರಿಗೆ ಬಂದಿಲ್ಲ ಅಂತಂದ್ರೆ ಇದು ನಿಮ್ಗೆ ಆ ಕಡೆ ನಂದ್ಯಾಲ ಬಂದು ನಂದ್ಯಾಲ್ದಾಗೂ ಇರ್ಬೋದು. ಆದರೆ ಇಲ್ಲಿ ಗುಡಿ ಸುತ್ತಮುತ್ತಲೇ ಇರಬೇಕು ಅಂತಂದ್ರೆ ಒಂದು ಎ ಪಿ ಟೂರಿಸಮ್ದು ಹೋಟೆಲ್ ಅದ, ಅಲ್ಲಿರ್ಬೋದು. ಪರವಾಗಿಲ್ಲ, ಚಲೋನೇ ಅದ. ಒಂದು ರಾತ್ರಿ ಎರಡು ರಾತ್ರಿ ಹಂಗೆ ಇರ್ಲಾಕ. ರೇಟ್ನು ಅಷ್ಟೇನು ಜಾಸ್ತಿ ಇಲ್ಲ. ಊಟ ತಿಂಡಿ ಅಂತೂ ತುಂಬ ಚೆನ್ನಾಗಿದೆ. ಅದು ಬಿಟ್ಟರೆ ಬೇರೆ ಹೊರಗಡೆ ಅಲ್ಲಿ ನಿಮ್ಗೆ ತಿನ್ನಬೇಕು ಅಂತಂದ್ರೆ ಅಷ್ಟು ಹೈಜಿನಿಕ್ ಆಗಿ ಆ ಥರ ಇರೋದು ಸಿಗೋದು ಕಷ್ಟ. ಬಟ್ ಅಲ್ಲಿ ಸರಿಯಾಗದ. ಅದು ಬಿಟ್ಟರೆ ಮತ್ತು ಗುಡಿ ಕಡೆಯಿಂದ ಧರ್ಮ ಚಿತ್ರಗಳು ಟೈಪ್ ಒಂದು ಎರಡು ಮೂರು ಅದಾವೆ. ಅಲ್ಲೆಲ್ಲ ಅಷ್ಟು ವ್ಯವಸ್ಥಿತವಾಗಿ ಇರೋದಿಲ್ಲ ಅದೆಲ್ಲ. ಸೊ ಹಿಂಗಾಗಿ ಬರೋಕ್ಕಿಂತ ಮುಂಚೆ ಇರಬೇಕು ಅಂತಂದ್ರೆ ಸ್ವಲ್ಪ ಮುಂದೆ ಎಲ್ಲಿರಬೇಕು ಏನು ಅಂತೇಳಿ ಬುಕ್ಕಿಂಗ್ ಮಾಡ್ಕೊಂಡು ಬಂದಿರ್ಬೋದು. ಇಲ್ಲ ಅಂದ್ರೆ ಜ ಈ ಕೆಲವೊಂದು ಸೀಸನ್ ಇರ್ತಾವೆ, ಆ ಸೀಸನ್ದಾಗ ಬಂದೆವು ಅಂತಂತಂದ್ರೆ ರೂಮ್ ಸಿಗಂಗಿಲ್ಲ.
ಅನ್ ಸೀಸನ್ದಾಗ ಬಂದೇವು ಅಂತಂದ್ರೆ ಯಾವಾಗಲೂ ರೂಮ್ ಸಿಗ್ಬೋದು. ಅದನ್ನು ನಾವು ಯಾವಾಗ ಬರ್ಲತ್ತೀವಿ ಏನು ಅನ್ನೋದು ಅದ್ರ ಮೇಲೆ ನೋಡಿಕೊಂಡು ಬಂದರೆ ಒಂದು ದಿನ ಎರಡು ದಿನ ಇರ್ಬೋದು, ಪ್ರಶಾಂತವಾಗಿರ್ತದೆ. ನಾವೀಗ ಬೈ ಲಕ್ ನಮ್ಮ ಸಾಹೇಬ್ರದಾರ ಹಿಂದ್ಗಡೆ ಅವ್ರೊಂದು ಇದರಿಂದ ಇದು ಮೂರನೇ ಸಾರಿ ಬರ್ಲತ್ತೀವಿ. ಇಲ್ಲೇನೋ ಮೂರು ರಾತ್ರಿ ಮಲ್ಕೋಬೇಕಂತ, ಮಲ್ಕೊಂಡ್ರೆ ಚಲೋ ಆಗಿರ್ತದಂತ. ಸೊ ಬಂದಾಗ ಒಂದು ಸಾರಿ ನಾವು ಇಲ್ಲಿ ಸುತ್ತಮುತ್ತ ಎಲ್ಲ ತಿರ್ಗಾಡ್ಬೇಕಾದ್ರೂ ಇಲ್ಲಿ ಬಂದಿರ್ತೀವಿ, ಪ್ರಶಾಂತವಾಗಿ ಚಲೋ ಅನ್ನಿಸ್ತದೆ. ಸೊ ಟೈಮ್ ಇದ್ದರೆ ಬಂದು ಒಂದು ರಾತ್ರಿ ಇದ್ದು ನೋಡಿಕೊಂಡು ಮಾಡಿ ಹೋದ್ರೆ ಚಲೋ ಇರ್ತದೆ. ಇಲ್ಲಿ ನೋಡ್ರಿ, ಇವರೆಲ್ಲ ಪಾದಯಾತ್ರಿಗಳು, ಎಲ್ಲ ಪಾದಯಾತ್ರೆ ಮಾಡ್ಕೊತ ಹೋಗೋರು ಇವರೆಲ್ಲ. ಕಾರ್ತಿಕ ಪೌರ್ಣಿಮೆ ದಿವಸ ಎಲ್ಲ ಗುಂಪು ಗುಂಪಾಗಿ ಗುಂಪು ಗುಂಪಾಗಿ ಜನ ಬರ್ಲತ್ತಾರ. ಇಲ್ಲಿ ನೋಡ್ರಿ, ಇದು ನಂದ್ಯಾಲ ಬಂದೆವು. ಇಲ್ಲಿಂದ ನೋಡಿದ್ರೆ ನಿಮಗೆ ಸಿಗ್ತಾರ ಇಲ್ಲಿ ಜನ ಪಾದಯಾತ್ರೆ ಮಾಡೋರು ಬರ್ಲತ್ತಾರ ನೋಡ್ರಿ. ಇವರೆಲ್ಲ ಅಲ್ಲಿ ಹೋಗಿ ಗುಡಿ ಹೋಗಿ ಸೇರ್ಕೊಂಡು ಮಾಡೋವರೆಗೂ ಮೂರು ನಾಲ್ಕು ಗಂಟೆ ಆಗುತ್ತೆ. ಅದಾದ್ಮೇಲೆ ಅಲ್ಲಿ ಕೋಟಿ ದೀಪೋತ್ಸವ ಅದೆಲ್ಲ ಕಾರ್ಯಕ್ರಮಗಳೆಲ್ಲ ನಡೀತವೆ. ಸಾಯಂಕಾಲ ಫುಲ್ಲು ಇವತ್ತಿನ ದಿನ ಭಕ್ತಾದಿಗಳಿಂದ ತುಂಬಿರ್ತದೆ ಗುಡಿ. ಇದು ಆ್ಯಕ್ಚುಲಿ ನನ್ನ ವೈಫು ಶಿಲ್ಪ ಅಂದು ಯೂಟ್ಯೂಬ್ ಚಾನಲ್ ಸಲುವಾಗಿ, ಯಾಕಂದ್ರೆ ನಾ ಬಂದೀನಿ ಒಂದು ಒಳ್ಳೆ ಜಾಗಕ್ಕೆ, ಇಲ್ಲಿ ನಿಂತ ಎಲ್ರಿಗೂ ಒಂದು ಮಾಹಿತಿ ಕೊಡಬೇಕು ಅಂತೇಳಿ ಅನ್ಕೊಂಬಿಟ್ಟು ನಾ ವಿಡಿಯೋ ಮಾಡಿರ್ತೀನಿ. ಆಕೆ ಆಮೇಲೆ ಎಲ್ಲ ಅಪ್ಲೋಡ್ ಮಾಡ್ತಾಳೆ. ನಾವೇನೋ ಆಫೀಸ್ ಕೆಲ್ಸದ ಮೇಲೆ ಬಂದಾಗೆಲ್ಲ ಈ ಥರ ಇದು ಮಾಡಿಕೊಂಡು ಬರ್ತೀವಿ. ಸೊ ಹಾಗಾಗಿ ಒಂದು ಅವಳಿಗೂ ಅವಳು ಯೂಟ್ಯೂಬ್ ಚಾನಲ್ ಮುಖಾಂತರ ನಾವು ಒಂದು ಇದು ಮಾಡ್ಬೋದು, ಜನರಿಗೆ ಮಾಹಿತಿ ಕೊಡ್ಬೋದು ಅಂತೇಳಿ. ಕೆಲವೊಂದು ಕಡೆ ಈಗ ನಾವು ನಾನು ಹೋಗ್ತಾ ಇರ್ತೀನಿ, ಪೂರಾ ಇಂಡಿಯಾ ಎಲ್ಲ ತಿರ್ಗಾಡ್ತಿರ್ತೀನಿ, ಒಂದು ಕೆಲವೊಂದು ಜಾಗಗಳಿಗೆಲ್ಲ ಹೋಗ್ತಾ ಇರ್ತೀನಿ. ಅಲ್ಲಿಂದ ಯಾವುದು ಒಳ್ಳೇದಿದ್ದಿದ್ದು ಪೌರಾಣಿಕ ಸ್ಥಳಗಳು, ಧಾರ್ಮಿಕ ಸ್ಥಳಗಳು, ಆ ಥರ ನಾ ಎಲ್ಲ ವಿಸಿಟ್ ಮಾಡಿದಾಗ ವಿಡಿಯೋ ಮಾಡಿಕೊಡ್ತೀನಿ ಅವಳಿಗೆ. ಸೊ ಅದರಿಂದ ಏನಂದರೆ ಒಂದು ಸ್ವಲ್ಪ ಜನರಿಗೆ ಒಂದು ಮಾಹಿತಿ ಸಿಗ್ಬೋದು, ಕೆಲವೊಬ್ರು ನೋಡಿರಲ್ಲ, ಗೊತ್ತಾಗತ್ತೆ. ಅಷ್ಟೇ ಮಾತ್ರ ಕಾರಣಕ್ಕಾಗಿ ನಾನು ವಿಡಿಯೋ ಮಾಡಿ ಹಾಕೋದು ಅದರಲ್ಲಿ.
చూసుకోండి. దీపావళి వస్తువులు కొనేటప్పుడు.
ಇದು ಬಂದು ದ್ವಿತೀಯ ನಂದಿ. ಇಲ್ಲಿ ಹೋಗ್ತಾ ಇದೀವಿ ಈಗ. इधर से जाना, इधर से जाना. ಏ, ಇವತ್ತು ಆಂಜನೇಯ ಸ್ವಾಮಿ. ಎರಡನೇ ನಂದಿ ನೋಡೋಣ. ಇಲ್ಲಿ ನೋಡಿ, ನಾವು ಇಲ್ಲಿ ಬಂದಿದ್ದೀವಿ ಈಗ. ನಂದ್ಯಾಲ ಊರಲ್ಲಿದೆ ಇದು. ಆ, ನವನಂದಿಯಲ್ಲಿ ಇದು ಫಸ್ಟು ಪ್ರಥಮ ನಂದಿ ಅಂತೇಳಿ. ಇದು ಇಲ್ಲಿ ಬಂದೀವಿ ಈಗ ಪ್ರಥಮ ನಂದಿ.
ಗೊತ್ತಿಲ್ಲ ಇಲ್ಲಲ್ಲಿ ಏನೇನಿದೆ ಅಂತೇಳಿ. ಇಲ್ಲಿ ಏನೋ ಕಾರ್ತಿಕ್ ಪೌರ್ಣಮಿಗೆ ಏನೋ ಜಾತ್ರೆ ಆ ಥರ ಏನೋ ನಡೆಯಂಗೆ ಕಾಣಿಸುತ್ತೆ. ಇಲ್ಲೆಲ್ಲ ಉಯ್ಯಾಲೆಗಳ ಅದು ಇದು ಎಲ್ಲ ನಡೆದವು. ಇಲ್ಲಿ ಗುಡಿ, ಒಂದು ಊರದ ಇಲ್ಲಿ. ಇಲ್ಲಿ ಮೂ ನಾಲ್ಕನೇದು ನಂದಿ, ಸೂರ್ಯನಂದಿ ಅಂತೇಳಿ ಈ ಊರಾಗ ಹಚ್ಚ ಹಸಿರಿನ ಇದ್ರ ನಡ್ಬರ್ಕ ಇಲ್ಲಿ ಒಂದು ಅದ ನಾಲ್ಕನೇದು ನಂದಿ, ಸೂರ್ಯನಂದಿ. ಏನೋ ಟೈಮ್ ಸಿಕ್ಕತ್ ಪುಣ್ಯಕ್ಕೆ ತಿರುಗಾಡ್ಲತ್ತೀವಿ. ಎಲ್ಲೇನೋ ಕಾರ್ಯಕ್ರಮವನ್ನು ನಡೆದಂಗೆ ನಡೆದ, ಮದ್ವೆ ಮುಂಜಿ ಏನೋ. ಒಟ್ಟಾರೆ ಎಲ್ಲ ಕಡೆ ದೀಪಗಳು ಹಚ್ಚಿ ಎಲ್ಲ ನಂದಿ ಗುಡಿಗಳ ಬಳಿ ಎಲ್ಲ ಗುಡಿ ಎಕಡ ಎಲ್ಲ ಊಟ ಮಾಡೋದ್ರ ಬಿಸಿ ಯಾರು ಮಂದಿ. ಅದ್ರಾಗ ಅರ್ಧ ಮಂದಿ ಪಾದಯಾತ್ರೆಗಳಾರ, ಅರ್ಧ ಮಂದಿ ಇದು. ಇಲ್ಲಿ ನಾಲ್ಕು ಅದು ಮೂರು ಊರಾಗ ಇದು ಒಂದು ಸೂರ್ಯನಂದಿ. ನೆಕ್ಸ್ಟ್ ಇನ್ನ ಎರಡು.
ಇದೆಲ್ಲ ಊರಿನಂದಾಗಿ ಇಲ್ಲಿನ ಎರಡು ನಂದಿ. ಸೊ ಒಟ್ಟಾರೆ ಆರಾಗತ್ತೆ. ಇನ್ನು ಮೂರರಲ್ಲಿ ಒಂದು ಮಹಾನಂದಿ ಟೆಂಪಲ್ ಹೊರಗದ, ಅದು ತೋರಿಸ್ಬೋದು. ಮಿಕ್ಕಿದ್ದು ಎರಡಕ್ಕೆ ಒಳಗೆ ಮೊಬೈಲ್ ಅಲೌ ಇಲ್ಲ, ಒಳಗೆ ಹೋಗಿ ನೋಡೋ ಹಂಗಿಲ್ಲ. ಸೊ ಇಷ್ಟೆಲ್ಲ ಊರುಗಳೆಲ್ಲ ದಾಟಿಬಿಟ್ಟು ಹಳ್ಳಿ ಹೊರಗಡೆ ಎಲ್ಲ ಅಡವಿದಲ್ಲಿದೆ ನೋಡಿ. ಇದು ಶಿವನಂದಿ ದೇವಸ್ಥಾನ. ಮಹಾನಂದಿ ದೇವಸ್ಥಾನ ಕಟ್ಟಿದ ಆರನೇ ಶತಮಾನದಾಗಂತ, ಇದನ್ನು ಅದೇ ಟೈಮ್ನಾಗ ಕಟ್ಟಾರಂತ. ಇನ್ನೊಂದೇನಂದ್ರೆ ಶಿವರಾತ್ರಿ ಟೈಮ್ನಾಗ ಇಲ್ಲಿ ಒಂದು ಸರ್ಪ ಹಾವು ಆ ಟೈಮಲ್ಲಿ ಇಲ್ಲಿ ಬಂದು ಒಂದು ಕೆಲವೊಂದು ಸೆಕೆಂಡು ಕೆಲವೊಂದು ಇದು ಇಲ್ಲಿದ್ದು ಹೋಗ್ತದಂತ. ಅದು ಒಂದು ಪವಾಡನೆ. ಇದು ಇಲ್ಲಿಂದ ಶಿವನಂದಿ. ಆದರೆ ಯಾವುದೋ ಒಂದು ಗಾಡಿ ನಮ್ಮ ದೊಡ್ಡ ಯಾವ್ದಾರ ಗಾಡಿ ತೊಗೊಂಬರ್ಬೇಕಿತ್ತಂದ್ರೆ ಬರಂಗಿಲ್ಲ. ಹಳ್ಳಿ ಹಳ್ಳಿಗೆ ಹೋದಾಗ ಸಣ್ಣ ರೋಡ್ನ್ಯಾಗ ಅದ ಇದು. ದೇವ್ರು ಬಂದು ನೋಡ್ರಿ ಎಲ್ಲೆಲ್ಲಿ ಕುಂತಾನೆ, ಹೆಂಗೆ ಹೆಂಗೆ ಕುಂತಾನೆ ಅಂದ್ರೂ ಜನ ಬರ್ತಾರ ಸಿಕ್ಕಾಪಟ್ಟಿ. ಹಾಂ, ದೇವಸ್ಥಾನ ಹಂಗೆ ಹೋಗಮ್ಮು. ಹಬ್ಬ ಗೌರಿ ಹುಣ್ಣಿ ಅಂತೇಳಿ ಜನ ಬರೋದೇ ಬರ್ಲತ್ತಾರ, ಹೆಂಗೆ ಹೆಂಗೆ ಬರ್ತಾರ, ಸಿಕ್ಕಾಪಟ್ಟೆ ಜನ ಅದ. ಎಲ್ಲ ಕಡೆ ಅನ್ನ ಪ್ರಸಾದ ಅದು. ಹ್ಞೂ ನಮ್ಮ ಗುಡಿಗಳು ಅವು ಎಲ್ಲ ಎಲ್ಲೆಲ್ಲಿ ಯಾವ ನೋಡ್ರಿ, ಕಾಡ್ನಾಗ ಮೇಡ್ನಾಗ ಅದ್ರಾಗ ಎಲ್ಲ. ಹಾಂ, ಎಷ್ಟು ಹಳೆಯ ದೇವಸ್ಥಾನ, ಆರನೇ ಶತಮಾನ ದೇವಸ್ಥಾನ ಅಂತಿದು. ನಂದಿ ಸ್ತಂಭ. ಓ ಅಲ್ಲಿ ನೋಡ್ರಿ ಹಳೇ ಕಾಲದ ಗುಡಿ, ಶಿವನಂದೀಶ್ವರ ಸ್ವಾಮಿ ಧ್ವಜಸ್ತಂಭ. ನೋಡ್ರಿ ಇದು ಎಷ್ಟು ಹಳೇ ಕಾಲದ ದೇವಸ್ಥಾನ. ಈಗ ನಮಗೆ ಬಂದು ಡ್ರೈವರ್ ಹೇಳತ್ತಿರು ಆರನೇ ಶತಮಾನದಂದು ಅಂತಿದು. ಎಲ್ಲ ಇಲ್ಲಿನೂ ದೀಪ ಎಲ್ಲ ಹಚ್ಚಾರ.
అదే అభిమతి కట్టినారు లింగం. ఆ. అభిమతి కట్టారు.
ಪುರಾತನ ಕಾಲದ ಇದನ್ನು ಟೆಂಪಲ್, ಗುಡಿ.
అన్న వీడియో ఆఫ్ చేయండి.
ಕ್ಯಾ?
ప్రమద గణాలు.
ಪ್ರಮ ಪ್ರಮಾತ ಪ್ರಮಾದ
ప్రమద శివ ఫోర్స్.
ಶಿವ ಫೋರ್ಸ್ ಅಂತ ಇದೆ ನೋಡಿ. ಈಗ ದೇವಸ್ಥಾನ ಎಷ್ಟು ಚೆನ್ನಾಗಿದೆ, ಹಳೆಯ ಕಾಲದ ಸಿಕ್ಸ್ತ್ ಸೆಂಚುರಿ. ಪ್ರಮಾದ ಗಣಾಲು. ಸಹದೇವ ಅಂತ. ಹಾಂ, సహదేవుడు నిర్మించిన, పెట్టిన, ప్రతిష్టాపించిన ఈశ్వరుడు నకులు. ಇದೇ ಥರ ಎಲ್ಲ ನಾವು ಇವನ್ ದಿಯು ಹೋದಲ್ಲಿ ಅಲ್ಲಿ ಮಿಕ್ಕಿದ ಕಡೆ ಇಲ್ಲಿ ಮಹಾನಂದಿದಲ್ಲೂ ಎಲ್ಲ ಕಡೆ ಏನಂದ್ರೆ ಇವರು ಪಾಂಡವರು ಅವರು ಇವರು ಎಲ್ಲ ತಿರುಗಾಡ್ತಾ ಇರ್ಬೇಕಾದ್ರೆ ಎಲ್ಲ ಅವರು ಒಂದೊಂದು ಲಿಂಗ ಸ್ಥಾಪನೆ ಅದೆಲ್ಲ ಮಾಡಿದ್ದು ಈ ಥರ. ಅರ್ಜುನ, ಇದು ಭೀಮ, ಭೀಮಂದು ಭೀಮನಂಗೆ ಅದ ದೊಡ್ಡದು. ಇವ ಧರ್ಮರಾಜ. ಎಲ್ಲ ಕಡೆ ಒಂದೊಂದು ಲಿಂಗ ಸ್ಥಾಪನೆ ಇದು ಮಾಡಿದ್ದು. ಈ ಥರ ಒಂದು ಗುಡಿ. ಇದು ಶಿವನಂದಿ, ಇದು ಐದನೇದು. ಅಂದರೆ ಆ್ಯಕ್ಚುಲಿ ಸ್ವಲ್ಪ ನಮಗೆ ಲೆಕ್ಕ ಇದು ಅಲ್ಲಿ ನೋಡಬೇಕು ಆದ್ರೆ ಮಹಾನಂದಿದಾಗೆ ಎರಡು ಮೂರು ಮಹಾನಂದಿ ಟೆಂಪಲು, ಒಂದು ಲಿಂಗ ಇದು, ಆಮೇಲೆ ವಿನಾಯಕ ನಂದಿ, ಆಮೇಲೆ ಅಲ್ಲಿ ಟೆಂಪಲ್ ಹತ್ರ ಇರೋದು ಮೂರನೇದು ಗರುಡ ನಂದಿ. ಅದು ಬಿಟ್ಟು ಈಗ ನಾವು ಐದು ಮಾಡಿದ್ದೀವಿ. ಸೊ ಅಂದ್ರೆ ಎಂಟದು. ಈಗ ಲಾಸ್ಟ್ ಒಂದು ಕೃಷ್ಣ ನಂದಿ. ಸೊ ನೋಡ್ರಿ, ಈ ಥರ ಎಲ್ಲ ದೇವಸ್ಥಾನ ಸುತ್ತಮುತ್ತ ಎಲ್ಲ ಹಚ್ಚ ಹಸಿರು, ಬರೀ ಭತ್ತದ್ದು ಬಾಳೆದು ಬೆಳೆಗಳು ಎಲ್ಲ, ನೀರಾವರಿ ತುಂಬ ಇದೆ ಸಿಕ್ಕಾಪಟ್ಟೆ. ಈಗ ಇದು ಮುಗಿಸ್ಕೊಂಡು ನಾವು ಕೃಷ್ಣ ನಂದಿಗೆ ಹೋಗ್ತೀವಿ. ಅದರಲ್ಲಿ ಆರನೇದಕ್ಕೆ ಹೊಂಟಿವಿ. ಐದು ಮುಗಿದು ನಮ್ಮ ಶಿವನಂದಿ ಆಯಿತು, ಈಗ ಕೃಷ್ಣಾನಂದಿ. ಹಿಂಗೆ ಇದು ಶಿವನಂದಿ ಆಯಿತು, ನೆಕ್ಸ್ಟು ಕೃಷ್ಣಾನಂದಿ.
ಶಿವನಂದಿ. ಹ್ಮ್. ಕೃಷ್ಣ.
ನೋಡ್ರಿ ಹಿಂಗೆ ಹೋಗ್ಬೇಕು ಹೋದವ್ರು ಗಾಡ್ಯಾಗ ಕುಂತು. ನೋಡಿದ್ರಿ, ಇದೇ ಈ ಕಾರ್ನಾಗ ಅಷ್ಟು ಜನ ಹಿಡಿತಾರೆ, ಹಿಡಿಯಂಗಿಲ್ಲ. ಆಟೋದಾಗ ನೋಡ್ರಿ ರೇಸ್ ಮಂದಿ ಕುಂತಾರ ಅವ್ರು. ಡುಗು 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 ಡುಗು. ನೋಡ್ರಿ ಸುತ್ತ ಎಲ್ಲ ಹಳ್ಳಿ ಹಳ್ಳಿಗಳ ಮಧ್ಯದಲ್ಲಿ ನಮಗೆಲ್ಲ ದೇವ್ರುಗಳು ಹೋಗಿ ಅಡವಿದಾಗ ಅಲ್ಲಿ ಇಲ್ಲಿ ಎಲ್ಲ ಕುಂತಾರೆ. ಎಷ್ಟೆಲ್ಲ ಬಾತ್ಕೋಳಿ ಬಾತ್ಕೋಳಿ ನೋಡ್ರಿ, ಬರೇ ಬಾಳೆ ತೋಟಗಳು ಎಲ್ಲಿ ನೋಡದಲ್ಲಿ. ನಂದಿ ಟೆಂಪಲ್, ಕೃಷ್ಣ ನಂದಿ, ವಿಷ್ಣು ನಂದಿ, ಕೃಷ್ಣ ನಂದಿ ಕ್ಷೇತ್ರ. ಅಂತೂ ಇಂತೂ ಕಷ್ಟಪಟ್ಟು ನುಗ್ಗಿ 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 ಒಂದು ದರ್ಶನ ಮಾಡ್ಕೊಂಡು ಬಂದೆವು. ಇದೆಲ್ಲ ಸುತ್ತ ಬರೀ ಅಡವಿನೇ ಅದ. ಒಟ್ಟಾರೆ ಹಂಗ ಹಿಂಗ ಮಾಡಿ ಇದು ಒಂದು ವಿಷ್ಣು ನಂದಿ, ಕೃಷ್ಣ ನಂದಿ ಒಟ್ಟಾರೆ ತಿರುಗಾಡಿ ನೋಡಿ ಬಂದೆವು. ಇಲ್ಲಿನೂ ಎಲ್ಲ ಅನ್ನ ಪ್ರಸಾದ ಅದ.
నేను ఎత్తుకుంటా మళ్ళా.
ಜನ ಮರಳು, ಜಾತ್ರೆ ಮರಳು, ಒಟ್ಟಾರೆ ಅಡವಿದಾಗ ಇದು ಪೂರ್ತಿ. ನಡಿಯೋಣ. ನಮ್ಮ ಡ್ರೈವರು. ಸರಿ ಹೋಗಪ್ಪ, ಹೋಗು ಹೋಗು. ಎಲ್ಲ ಸುತ್ತಮುತ್ತ ಬರೀ ಕಾಡು. ಇದ್ರಾಗ ಒಂದು ಅನ್ನ ಛತ್ರಮದ. ಅಂತೂ ಇಂತೂ ಎಲ್ಲ ಕಷ್ಟಪಟ್ಟು ಆರು ನಂದಿ ದೇವಸ್ಥಾನಗಳೆಲ್ಲ ದರ್ಶನ ಮಾಡಿದ್ವಿ. ಈಗ ಹೋಗ್ಲತ್ತೀವಿ. ಇಲ್ಲಿ ನಿಂತು ಮಹಾನಂದಿ ಮುಗೀತು ನಮ್ದೆಲ್ಲ ದರ್ಶನಗಳು.